ಸರ್, ನನಗೆ ಬೆಳಗ್ಗೆ ಕರೆ ಮಾಡಿದ್ರಿ ಸರ್, ಈ ಥರ ಒಂದು ನಮ್ಮದು ತಾಯಿಯೊಂದು ನಿವೇಶನ, ನಮ್ಮ ತಾಯಿ ಒಂದು ನಿವೇಶನ ತಗೊಂಡಿದ್ರು.
ಹೌದು.
ಆ ನಿವೇಶನ ಹತ್ರ ನಾವು ಪೂಜೆ ಮಾಡ್ಲಿಕ್ಕೆ ಹೋದಾಗ ಆ ಗೆಜ್ಜಪ್ಪನವರ ಒಂದು ಕುಟುಂಬಸ್ಥರು ಬಂದು ಆ ಪೂಜೆ ಮಾಡೋದನ್ನ ತಡೆದ್ರು ಅಂತ ನೀವೊಂದು ನನಗೆ ಕರೆ ಮಾಡಿದ್ರಿ.
ಹೌದು ಸರ್. ಹೌದು. ಹೌದು ಹೌದು.
ಹೇಳಿ ಸರ್, ಆ ನಿವೇಶನ ಎಷ್ಟು ವರ್ಷಗಳ ಹಿಂದೆ ತಗೊಂಡ್ರು ನಿಮ್ಮ ತಾಯಿಯವರು?
ಸರ್, 2017ನೇ ಇಸ್ವಿಲಿ ತಗೊಂಡಂತ ನಿವೇಶನ ಅದು.
2017ರಲ್ಲಿ ತಗೊಂಡಿದ್ದ?
2017ನೇ ಇಸ್ವಿಲಿ ತಗೊಂಡಂಥ ನಿವೇಶನ.
ಏನು ಅಳತೆ ಇದೆ ಆ ನಿವೇಶನ?
ಅದು 25 47 ಇದೆ ಸರ್.
25 47 ಇದೆ.
25 47 ಇದೆ.
ನಿಮ್ಮ ತಾಯಿ, ನಿಮ್ಮ ತಾಯಿಯವರು ಆ ಒಂದು ನಿವೇಶನನ ಯಾರಿಂದ ತೆಗೆದುಕೊಂಡ್ರು ಸರ್?
ಸರ್, ಮಾದೇವಯ್ಯ ಅನ್ನೋರು, ಆಲ್ಗೂಡು ಮಾಧವಯ್ಯ ಅವ್ರ ಹತ್ರ ತಗೊಂಡಿದ್ದು ಸರ್.
ಆಲ್ಗೂಡು ಮಾದೇವ ಅಂತ?
ಎಸ್, ಆಲ್ಗೂಡು ಮಾದೇವಯ್ಯ ಅನ್ನೋರ ಹತ್ರ ತಗೊಂಡಿದ್ದು.
ಅವರು ಈ ಸ್ವತ್ತಿದೆಯಲ್ಲ, ಅವ್ರಿಗೆ ಯಾರು ಮಾರಾಟ ಮಾಡಿದ್ರು?
ಇದು ಚೆಲುವಮಣಿ, ಕಪ್ಪನಿಪತಿಯವರ ಹೆಂಡತಿ ಚೆಲುವಮಣಿಯವರು.
ಮಾರಾಟ ಮಾಡಿದ್ರಾ?
ಹೌದು ಸರ್, ವಿತ್ ರಿಜಿಸ್ಟರ್.
ಹೇಳಿ ಸರ್, ಇವಾಗ 2017ರಲ್ಲಿ ನಿಮ್ಮ ತಾಯಿಯವರು ತೆಗೆದುಕೊಂಡ್ರಲ್ಲ?
ಹೌದು ಸರ್.
ಆ ಒಂದು ನಿವೇಶನದ ಮೇಲೆ ನೀವು ಹೋಗಿ ಆ ಒಂದು ಹಕ್ಕನ್ನು ಸಾಧಿಸ್ಲಿಲ್ವಾ? ಅಂದ್ರೆ ಅಲ್ಲಿ ಏನೋ ಒಂದು ಸಣ್ಣ ಕಾಂಪೌಂಡ್ ಕಟ್ಸೋದು ಅಥವಾ ತಂತಿ ಬೇಲೆ ಹಾಕೋದು ಅಥವಾ ಒಂದು ರೂಮ್ ಕಟ್ಸುವಂಥದ್ದು, ಈ ಥರದ್ದೇನು ಪ್ರಕ್ರಿಯೆ ನೀವು ಮಾಡ್ಲಿಲ್ವಾ?
ಇಲ್ಲ, ಮಾಡಿದ್ವಿ ಸರ್, ಮಾಡಿದ್ವಿ. ಅದು ತಂತಿ ಬೇಲಿ ಹಾಕಿದ್ವಿ. ತಂತಿ ಬೇಲಿ ಹಾಕಿದಾಗಲೂ ಕೂಡ ಬಂದು ತಡೆದ್ರು. ಅದನ್ನು ನಾವು ಪೊಲೀಸ್ ಠಾಣೆಗೆ ದೂರು ಕೊಟ್ಟು, ದೂರು ಕೊಟ್ಟಾಗ ಅದನ್ನು ಅಲ್ಲೇ ಬಗೆಹರಿಸಿ ಕಳಿಸಿದ್ರು. ನೋಡಿ ಅಮ್ಮ, ಇದು ನಿಮ್ಮದೇ ಬೇರೆ ಇದೆ, ಅವ್ರದ್ದೇ ಬೇರೆ ಇದೆ, ಈ ನಿಮ್ಮ ಅಸೆಸ್ಮೆಂಟ್ ನಂಬರೇ ಬೇರೆ. ನೀವೇನೇ ಇದ್ರು ನೀವು ನಿಮ್ಮ ಜಾಗನ ಗುರುತಿಸ್ಕೊಳ್ಬೇಕು ಅಂತಂದರೆ ಪುರಸಭೆಗೆ ಹೋಗ್ಬಿಟ್ಟು ನೀವು ಒಂದು ಅರ್ಜಿ ಕೊಟ್ಟು ಗುರುತಿಸ್ಕೊಳ್ಳಿ. ಈಗ ಅವ್ರಿಗೆ ಅಳತೆ ಮತ್ತು ಎಲ್ಲ ಪ್ರತಿಯೊಂದೂ ಕೂಡ ಮಾಡಿದ್ದಾರೆ, ಮಾಡಿ ಅವ್ರ ಜಾಗನ ಅವ್ರು ಗುರುತಿಸ್ಕೊಟ್ಟಿದ್ದಾರೆ ಅಂತಲೂ ಹೇಳಿದ್ರು ಸರ್. ಹಾಗಾದರೂ ಕೂಡ ಹಂಗೆ ಹೇಳ್ಬಿಟ್ಟು ಹೋದಾಗ ಅವಾಗ ಏನು ಮಾಡ್ತಿರಲಿಲ್ಲ. ನೆಕ್ಸ್ಟ್ ನಾವೇನಾದರೂ ಮುಂದೆ ಇನ್ನೊಂದು ನೆಕ್ಸ್ಟ್ ಪ್ರೋಸೆಸ್ ಮಾಡ್ಕೊತ ಹೋದಾಗ ಮುಂದೆ ನಾವು ಇದನ್ನು ಅದು ಶೀಟ್ ಹಾಕಿರೋ, ಶೀಟ್ ಹಾಕೋ ಪ್ರೋಸೆಸ್ಸಲ್ಲೂ ಬಂದು ಅದೇ ರೀತಿ ತಡೆದ್ರು. ಮತ್ತೆ ಪೊಲೀಸರು ಅದನ್ನು ವಿಚಾರಣೆ ಮಾಡಿದ್ರು. ಮತ್ತೆ ಯಥಾಸ್ಥಿತಿ ಮತ್ತೆ ಹೇಳಿ ತಿಳಿ ಹೇಳಿ ಕಳಿಸಿದ್ರು.
ಈಗ ಸರ್, ಪೊಲೀಸರು ಅಂತ ಒಂದು ಮಾತು ಹೇಳಿದ್ರು ನನಗೆ.
ಹೌದು.
ಆ ನಿವೇಶನದ ಬಳಿ ಏನಾದ್ರೂ
ಹೌದು.
ಮ್ಯಾನ್ ಹ್ಯಾಂಡ್ಲಿಂಗ್ ಅಂದ್ರೆ ಕೈ ಕೈ ಮಿಲಾಯಿಸುವಂಥದ್ದು, ಹೊಡೆದಾಟ ಬಡದಾಟ ಆಗುವಂಥದ್ದು ಏನಾರ ನಡೆದಿತ್ತಾ ಸರ್?
ಸರ್, ಆ ಥರದ್ದೇನೂ ಇಲ್ಲ. ಬಟ್ ಅವರು ಹೆಂಗೆಂಗಸ್ರೇ ಬರೋರು ಸರ್, ಹೆಂಗೆಂಗ್, ಯಾಕೆಂದ್ರೆ ನಾವು ಹುಡುಗರು ಗಂಡಸ್ರ ಜೊತೆ ಇದ್ರೆ ಬಂದರೆ ಏನಾರು ಮಾತಾಡ್ಬೋದು. ಹೆಂಗಸ್ರೇ ಗುಂಪು ಗುಂಪು ಕಟ್ಕೊಂಡ್ ಬರೋರು. ಗುಂಪು ಕಟ್ಕೊಂಡು ಬಂದು ಏನು ಮಾಡೋರು, ಇನ್ನೊಂದು ವಿಚಾರ ಇದೆ ಸರ್ ಇಲ್ಲಿ. ಫಸ್ಟು ಅವರು ಈ ಇದಂದಾಗ ಅವರ ಒಂದು ಜಾಗಕ್ಕೆ ಒಂದು 55-60 ಅಡಿ ಏನೋ ಬರುತ್ತೆ, ಅವರ ಒಂದು ಖಾಲಿ ಸೈಟ್ಗೆ ಅವ್ರೇನು ಮಾಡಿದ್ರು, ಅವರ ಒಂದು ಖಾಲಿ ಸೈಟಿಂದ ಅವರ ಅಸೆಸ್ಮೆಂಟ್ ನಂಬರ್ಗೆ ನಮ್ಮನ್ನ ಪಾರ್ಟಿ ಮಾಡ್ತಾರೆ ಸರ್. ಇವರು ನಮಗೆ ನಮ್ಮ ಜಾಗಕ್ಕೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು 60 ಅಡಿ 55 ಅಡಿಗೆ ಇವ್ರು ಏನು ಮಾಡ್ತಾರೆ, 250 ಅಡಿ 47 ಅಡಿನ ಅಕ್ವೈರ್ ಮಾಡಕ್ಕೆ ಹೋಗ್ತಾರೆ ಸರ್. 250 ಅಡಿ 47 ಅಡಿನ ಅಕ್ವೈರ್ ಮಾಡಕ್ಕೆ ಹೋದಂಥ ಸಂದರ್ಭದಲ್ಲಿ ಅವ್ರ ಅಸೆಸ್ಮೆಂಟ್ ನಂಬರೇ ಬೇರೆ, ನಮ್ಮ ಅಸೆಸ್ಮೆಂಟ್ ನಂಬರೇ ಬೇರೆ. ಅವ್ರದ್ದು ಬಿ ಖಾತಾದಲ್ಲಿ ಇರ್ತದೆ ಸರ್, ನಮ್ಮದು ಎ ಖಾತಾ. ಯಾಕೆ ಇದು ಬಿ ಖಾತಾ ಎ ಖಾತಾ ಹೆಂಗಾಗ್ತು ಅಂತಂತಂದ್ರೆ, ಇದೇ ಚೆಲುವಮಣಿ ಅವ್ರಿಗೆ ಆಸ್ತಿ ಡಿವೈಡ್ ಆಗಿರ್ತದೆ ಸರ್. ಮೂಲ ಆಸ್ತಿ ಬಂದು ಆ್ಯಕ್ಚುಲಿ ಗೆಜ್ಜಪ್ಪ ಅವ್ರದಲ್ಲ ಸರ್. ಮೂಲ ಆಸ್ತಿ ಬಂದು, ಇದು ಮೂಲ ಆಸ್ತಿ ಬಂದು ಪುಟ್ಟಮಾದಪ್ಪ ಅಂತ, ಗೆಜ್ಜಪ್ಪ ಅವರ ಅಣ್ಣ. ಅವ್ರಿಗೆ ಮೂರು ಜನ ಇರ್ತಾರೆ, ಪುಟ್ಟಮಾದಪ್ಪ, ಗೆಜ್ಜಪ್ಪ, ದಾಸಪ್ಪ ಅಂತ. ಗೆಜ್ಜಪ್ಪ ಅವ್ರದ್ದು ಮೂಲ ಆಸ್ತಿ ಸರ್. ಆದರೆ ಗೆಜ್ಜಪ್ಪ ಅವ್ರಿಗೆ ಯಾವುದೇ ರೀತಿ, ಅಥವಾ ಸಾರಿ, ಪುಟ್ಟಮಾದಪ್ಪ ಅವ್ರಿಗೆ ಯಾವುದೇ ರೀತಿ ಮಕ್ಕಳಿರಲ್ಲ. ಮಕ್ಕಳಿಲ್ದಿರೋ ಕಾರಣದಿಂದ ಏನು ಮಾಡ್ತಾರೆ, ಕಪ್ಪನಿ ಪತ್ತಯ್ಯ ಅನ್ನೋರ್ನ ಅಡಾಪ್ಟೆಡ್ ಸನ್ ಮಾಡ್ಕೋತಾರೆ ವಿತ್ ಗೌರ್ಮೆಂಟ್ ಇದರಿಂದ ಸರ್. ಆ ಒಂದು ಇದರಲ್ಲಿ ಈ ಗೆಜ್ಜಪ್ಪ ಅವರ ಫ್ಯಾಮಿಲಿಗೆ ಏನಾಗ್ತದೆ, ಆಸ್ತಿ ಎಲ್ಲ ತನ್ನ ಮಗನಿಗೆ ಹೋಗ್ತದಲ್ಲ ಅಂತ ಒಂದು ಸಂದರ್ಭದಲ್ಲಿ ಮತ್ತೊಂದು ಮಗದೊಂದು ಏನೋ ಒಂದು ಆಗ್ತದೆ ಸರ್. ಉದಾಹರಣೆ ಹೇಳ್ಬೇಕು, ಉದಾಹರಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಮರ್ಡರ್ ಆಗ್ತದೆ. ಮರ್ಡರಾದಂಥ ಸಂದರ್ಭದಲ್ಲಿ ಕಪ್ಪನಿ ಪತೆಯವ್ರದ್ದು ಮರ್ಡರ್ ಮಾಡ್ತಾರೆ ಸರ್.
ಯಾರ್ದು? ಕಪನಿಪತಿ? ಹ್ಮ್ ಹ್ಮ್
ಬಟ್ ಅದು ನಾವು ಅವಾಗ ಹುಟ್ಟಿರಲಿಲ್ಲ. ಅದ್ರದ್ದು ಬಗ್ಗೆ ನಾವು ಜಸ್ಟಿಗೆ ಚರ್ಚೆ ಮಾಡೋಕೆ ಹೋಗಕ್ಕೆ ನಾನು ಇಷ್ಟಪಡಲ್ಲ. ಈ ಒಂದು ಸಂದರ್ಭದಲ್ಲಿ ಏನು ಮಾಡ್ತಾರೆ, ಚೆಲುವಮಣಿ ಅನ್ನೋರು ಅಲ್ಲಿ ಒಂದು ಆಸ್ತಿ ಡಿವೈಡ್ ಆಗುತ್ತೆ ಸರ್. ಯಾವ ರೀತಿ ಅಂತಂದ್ರೆ, ಪುಟ್ಟಮಾದಪ್ಪನಿಗೆ ಅರ್ಧ ಭಾಗ, ಕಪ್ಪನಿ ಪತಯ್ಯಂಗೆ ಅರ್ಧ ಭಾಗ ಅಂತ ಅಂದ್ಬಿಟ್ಟು. ಅಂದ್ರೆ ಈ 14 ಐಟಮ್ ಇರುತ್ತೆ ಸರ್ ಪುಟ್ಟಮಾದಪ್ಪಂದು. ಪುಟ್ಟಮಾದಪ್ಪನ 14 ಐಟಮಲ್ಲಿ 7 ಐಟಮು ಕಪ್ಪನಿ ಪತಿಯವರು ಬರ್ತದೆ, ಇನ್ನೇಳು ಐಟಮು ಗೆಜ್ಜಪ್ಪನಿಗೆ ಹೋಗುತ್ತೆ ಸರ್. ಆ ಒಂದು ಏಳು ಐಟಮಲ್ಲಿ ಗಂಗಾ ಟಾಕೀಸ್ ಒಂದು ಸರ್. ಇದು ಗಂಗಾ ಟಾಕೀಸ್ ಬಂದು ನಮ್ಮ ಮೈಸೂರು ರಾಜರು ಬಂದು ಉದ್ಘಾಟನೆ ಮಾಡಿರುವಂಥ ಥಿಯೇಟರ್ ಸರ್ ಅದು, 1900 ಸ್ವಾತಂತ್ರ್ಯ ಪೂರ್ವದದ್ದು. ಆ ಗಂಗಾ ಟಾಕೀಸ್ ಒಂದು, ಮತ್ತೆ ಒಳಗಡೆ ಇರುವಂಥ ಕಾಂಪೌಂಡು, ಮತ್ತೆ inside compound, outside open space sir. ಅರ್ಧ ಜಾಗ ಅಂದರೆ ಗೆಜ್ಜಪ್ಪನಲ್ಲಿ ಇರುವಂತಹ ಅರ್ಧ ಜಾಗ ಬಂದು ಐಟಮ್ ನಂಬರ್ 1ನಲ್ಲಿ. ಅದು ನಿಮಗೆ ಮೂಲ ದಾಖಲಾತಿ ನಾನು ಕೊಡ್ತೀನಿ ಸರ್. ಯಾವುದು ನೀವು ಈಗ ನಾವೇನು ಹೇಳ್ತಿದ್ದೀವಿ, ಪುಟ್ಟಮಾದಪ್ಪಂದು ಆಸ್ತಿ ಅನ್ನೋದಕ್ಕೆ ಏನು ಪ್ರೂಫ್ ಇದೆ ಅಂತ ನೀವು ಕೇಳ್ಬೋದು. ಅದು ನಾವು ದಾಖಲಾತಿನ ನಿಮಗೆ ಸಬ್ಮಿಟ್ ಮಾಡ್ತೀವಿ. ಪುಟ್ಟಮಾದಪ್ಪನಿಂದ ಕಪನಿ ಪದೇ ಹೆಂಗೆ ಬಂತು, ಗೆಜ್ಜಪ್ಪನಿಗೆ ಹೆಂಗೆ ಆಸ್ತಿ ಡಿವೈಡ್ ಆಯಿತು, ಅದನ್ನು ಕೂಡ ವಿತ್ ಕೋರ್ಟಿಂದ ಆರ್ಡರ್ ಆಗಿರುವಂಥದ್ದನ್ನ ನಾವು ಕೊಡ್ತೀವಿ. ಎರಡನೇದು, ಕಪ್ನಿ ಪದೆಯಿಂದ ಚೆಲುವಮಣಿಗೆ ಹೆಂಗೆ ವರ್ಗಾವಣೆ ಆಯಿತು ಅನ್ನೋದು ಕೂಡ ಅಲ್ಲಿ ಡಿಕ್ರಿ ಮಾಡಿದ್ದಾರೆ. 1988ರ ಆದೇಶದ ಮೇಲೆ 1990ನೇ ಇಸ್ವಿಲಿ ಚೆಲುವಮಣಿಗೆ ವರ್ಗಾವಣೆ ಆಗಿದೆ ಸರ್. ಈ ಒಂದು ಆಧಾರದ ಮೇಲೆ ಆ ಚೆಲುವಮಣಿ ಅನ್ನೋರು ಅವ್ರು ಏನು ಮಾಡ್ತಾರೆ, ಥಿಯೇಟ್ರನ್ನು ಕೂಡ ಚೆಲುವಪ್ಪ ಅನ್ನೋರಿಗೆ ಮಾರಾಟ ಮಾಡ್ತಾರೆ. ಮತ್ತೆ ಅವರ ಒಂದು 250 ಅಡಿ 250 ಅಡಿ 47 ಅಡಿನ, 47, 250 47 ಅಡಿನ ಆಲ್ಗುಡ್ ಮಾಧವೇನವ್ರಿಗೆ ಮಾರಾಟ ಮಾಡ್ತಾರೆ ಸರ್. ಅದಕ್ಕೆ ಏನು ಮಾಡ್ತಾರೆ, ಯಾಕಂದರೆ ಕಪ್ಪನಿ ಪದೇ ಇನ್ನೇನಿದ್ರು ಸತ್ತೋದ, ಈ ಗೆಜ್ಜಪ್ಪವ್ರ ಫ್ಯಾಮಿಲಿ ಗೆಜ್ಜಪ್ಪನೂ ಇಲ್ಲ, ಯಾಕಂದರೆ ಕಪ್ಪನಿ ಪದೇ ಹಿಂಗೂ ಕೂಡ ಮಕ್ಕಳಿಲ್ಲ, ಇನ್ನಿರೋದು ಈ ಅಮ್ಮ. ಈ ಅಮ್ಮ ಒಬ್ಬಳು ಕೇಳಲಿಲ್ಲ ಅಂತಂದರೆ ಈ ಆಸ್ತಿ ಎಲ್ಲ ನಮಗೆ ಆಗುತ್ತೆ ಅನ್ನೋ ಒಂದು ಗೆಜ್ಜಪ್ಪವ್ರ ಫ್ಯಾಮಿಲಿಯವ್ರು ಏನು ಮಾಡ್ತಾರೆ, ಆ ಎಮ್ಮವ್ರಿಗೆ ಅಲ್ಲಿ ಮಾರಾಟ ಮಾಡೋದು ಬಿಡ್ದಾನೆ ಹೋಗ್ತಾರೆ ಸರ್. ಆದರೆ ಅಮ್ಮ ಏನು ಮಾಡ್ತಾಳೆ, ಮಾರಾಟ ಮಾಡಿರ್ತಾಳೆ, ಪುರಸಭೆಗೆ ಕಂದಾಯ ಕಟ್ಕೊಂಡು ಬಂದಿರ್ತಾರೆ. ಅದು 250 ಅಡಿ, 250 ಅಡಿ ಮತ್ತು 47 ಅಡಿನ.
ಚೆಲುವಮಣಿ ಅವರು ಇವಾಗ ಬದುಕಿದಾರಾ?
ಬದುಕಿದ್ದಾರೆ ಸರ್, ಪ್ರಸ್ತುತ ಬದುಕಿದ್ದಾರೆ ಅವರು.
ಎಲ್ಲಿದ್ದಾರೆ ಈಗ ಅವರು?
ಈಗ ಅವರು ಮೋಸ್ಟ್ಲಿ ಮೈಸೂರು ಅಥವಾ ಬೆಂಗಳೂರು ಇರ್ಬೇಕು ಸರ್.
ಸರಿ.
ಚೆಲುವಮಣಿಯವರು ಬದುಕಿದ್ದಾರೆ, ಈಗಲೂ ಕೂಡ ಇದ್ದಾರೆ. ಆದರೆ ಆ ಎಮ್ಮ ಏನು ಮಾಡ್ತಾರೆ, ಇನ್ನೂ ಅರ್ಧ ಭಾಗ ಆಸ್ತಿ ಕಾಂಪೌಂಡ್ ಒಳಗಿದೆ ಸರ್ ಅವ್ರದ್ದು ಆ್ಯಕ್ಚುಲಿ. ಯಾಕೆಂದರೆ ಎರಡನೇ ಐಟಮಲ್ಲಿ ಏನಂತ ಇದೆ, ಮೊದಲನೇ ಐಟಮಲ್ಲಿ ಗಂಗಾ ಟಾಕೀಸು ಮತ್ತು ಓಪನ್ ಸ್ಪೇಸು ವಿತ್ತು ಚೆಕ್ ಬಂದಿನೂ ಕೂಡ ಹಾಕಿದ್ದಾರೆ, ವಿತ್ತು ಕೋಡಿಹಳ್ಳ, ಜನಾರ್ದನ ಗಲ್ಲಿ, ಜನಾರ್ದನ ರಸ್ತೆ ಇದೆಲ್ಲ ಹಾಕಿದ್ದಾರೆ. ಅದು ಕೋಟೆಯಲ್ಲಿ ಡಿವೈಡ್ ಆಗಿರುವಂಥದ್ದು. ಎರಡನೇ ಐಟಮ್ ನಂಬರ್ 2 ಏನಿದೆ ಅಂತಂದರೆ ಗಂಗಾ ಪರಮೇಶ್ವರಿ ರೈಸ್ ಮಿಲ್. ಉದಾಹರಣೆ ನಿಮ್ಗೆ ಗೊತ್ತಿರ್ತದೆ ಅಂತ ನಾನು ಅನ್ಕೊಂಡ್ಕೊಡ್ತೀನಿ. ಗೆಜ್ಜಪ್ಪನ ಕಾಂಪೌಂಡ್ ಒಳಗೆ ಗಂಗಾ ಪರಮೇಶ್ವರಿ ರೈಸ್ ಮಿಲ್ಲು ಮತ್ತು ಅದರ ಮುಂಬರುವಂಥ ಜಾಗ. ಮೂರನೇ ಐಟಮಲ್ಲಿ ಅವರಿರುವಂಥ ಮನೆ, ಕಟ್ಟಡಗಳೇನಿದೆ ಮನೆ, ಮತ್ತು 5 ಸೈಟ್ಗಳನ್ನ ಅವ್ರಿಗೆ ಹಂಚಿಕೆ ಆಗಿರ್ತದೆ ಸರ್. ಅರ್ಧ ಖಾಲಿ ಜಾಗ, ಆ ಅರ್ಧ ಖಾಲಿ ಜಾಗನ ಅವರು 5 ಸೈಟ್ಗಳನ್ನು ಅವರು 5 ಜನ ಮಕ್ಕಳಿದ್ರು ಅಂತ ಅನ್ಸುತ್ತೆ ಹಂಚ್ಕೊಳ್ತಾರೆ ಸರ್. ಇದು ಇಷ್ಟು ಸರ್. ಈ ಒಂದು ಇಷ್ಟು ಇದರಲ್ಲಿ ನಾವು ಆಲ್ಗೋಡು ಮಾದೇವಿಯವ್ರ ಹತ್ರ ನಾವು ಸೈಟ್ನ ಪರ್ಚೇಸ್ ಮಾಡಿರ್ತೀವಿ. ಪರ್ಚೇಸ್ ಮಾಡಿರುವಂಥ ಸಂದರ್ಭದಲ್ಲಿ ಒಂದು ಬೇಲಿ ಹಾಕೋಕ್ಕೂ ತೊಂದರೆ ಕೊಡ್ತಾ ಇರ್ತಾರೆ, ಇದಕ್ಕೂ ತೊಂದರೆ ಕೊಡ್ತಾರೆ. ಮತ್ತು ಪುರಸಭೆಯವರು ಅಳತೆ ಮಾಡಿ ಸ್ಕೆಚ್ ಕಾಪಿ ಮಾಡಿ ನಮಗೆ ದಾಖಲಾತಿ ಸಬ್ಮಿಟ್ ಮಾಡಿದ್ದಾರೆ.
ನಿಮ್ಮ ಏನು ತಗೊಂಡಿಲ್ಲ ಸ್ವತ್ತು, ಆ ಸ್ವತ್ತಿಗೆ ಸಂಬಂಧಪಟ್ಟಂಗೆ ನ್ಯಾಯಾಲಯದಲ್ಲಿ ಏನಾದರೂ ಪ್ರಕರಣ ಏನಾರ ನಡೀತಾ ಇದೆಯಾ?
ಹೌದು. ಸರ್, ನ್ಯಾಯಾಲಯದಲ್ಲಿ ನನ್ನ ಒಂದು ಸ್ವತ್ತಿನ ಮೇಲೆ ಯಾವುದೇ ರೀತಿ ಇದುವರೆಗೂ ಪ್ರಕರಣನೇ ಇಲ್ಲ ಸರ್. ನನ್ನ ಒಂದು ಅಸೆಸೆಂಟ್ ಮೆಂಬರ್ ಮೇಲೆ ಯಾವುದೇ ರೀತಿ ಪ್ರಕರಣ ಇಲ್ಲ. ಇದು
ಒಟ್ಟಾರೆ ಆಸ್ತಿ ಇದೆಯಲ್ಲ, ಈಗ ಇಷ್ಟು ನೀವು ಏನೋ ಹೇಳಿದ್ರಲ್ಲ, ಇಬ್ಬರಿಗೂ ಭಾಗ ಮಾಡಿದ್ರು ಅಂತ ಹೇಳಿದ್ರಲ್ಲ, ಈ ಒಟ್ಟಾರೆ ಆಸ್ತಿ ಮೇಲೆ ಏನಾದ್ರೂ ಕೋರ್ಟಲ್ಲಿ ಏನಾರ ಪ್ರಕರಣ ದಾಖಲಾಗಿದೆಯಾ?
ಹಾಂ, ಎಸ್, ಹಾಂ ಸರ್, ಒಟ್ಟಾರ ಆಸ್ತಿ ಮೇಲೂ ಕೂಡ ಪ್ರಕರಣ ದಾಖಲಾಗಿಲ್ಲ.
ಹ್ಮ್ ಹ್ಮ್.
ಆಗಿರೋದು ಪ್ರಕರಣ ದಾಖಲಾತಿ ಏನಂತಂದ್ರೆ ಅವರ ಒಂದು ಬಿ ಶೆಡ್ಯೂಲ್
ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ. ಬಂಗಾರಪೇಟೆ ಪಾನಿಪುರಿ, ಚಾಟ್ಸ್ ಮತ್ತು ಅರುಣ್ ಐಸ್ ಕ್ರೀಮ್, ತಂಪು ಪಾನೀಯಗಳು, ಶುಚಿ ರುಚಿಗೆ ಮತ್ತೊಂದು ಹೆಸರು, ಒಮ್ಮೆ ಭೇಟಿ ಮಾಡಿ.
ಗೆಜ್ಜಪ್ಪನವ್ರಿಗೆ ಏನು ವರ್ಗಾವಣೆ ಆಗಿದೆ, ಅವರ ಒಂದು ಸೊಸೆದಿರಾದಂಥವ್ರು ಪ್ರೇಮ ಆಗ್ಬೋದು, ಮತ್ತು ಸುನಂದಮ್ಮ ಆಗ್ಬೋದು, ಮತ್ತು ಇನ್ಯಾರು ಜಯಮ್ಮ, ಪಾರ್ವತಮ್ಮ ಇವರೆಲ್ಲ ಇರ್ತಾರೆ. ಅದು ಗೊತ್ತಿಲ್ಲ ಆದಷ್ಟು. ಇವರು ಮೇನು ಪ್ರೇಮ ಮತ್ತು ಸುನಂದಮ್ಮ ಅನ್ನೋರು ಅವರ ಒಂದು ಅಸೆಸ್ಮೆಂಟ್ ನಂಬರ್ಗೆ ಬಿ ಖಾತಾ ಮೇಲೆ ಅವ್ರನ್ನ ಕೇಸ್, ಅವ್ರ ಜಾಗಕ್ಕೆ ಅವರೇ ಕೇಸ್ ರಿಜಿಸ್ಟರ್ ಮಾಡಿ ನಮ್ಮನ್ನ ಪಾರ್ಟಿ ಮಾಡ್ತಾರೆ ಸರ್. ಆ ಒಂದು ಪಾರ್ಟಿ ಮಾಡಿದಂಥ ಸಂದರ್ಭದಲ್ಲಿ
ಏನಂತ ಕೇಸ್ ಹಾಕಿದ್ರೆ? ಅತಿಕ್ರಮ ಪ್ರವೇಶ ಮಾಡಿದರೆ ಅಂತ ಹಾಕಿದಾರಾ?
ಎಸ್, ಅದೇ ನಮ್ಮ ಜಾಗಕ್ಕೆ ಇವರು ಬಂದು ಅತಿಕ್ರಮ ಪ್ರವೇಶ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೋರ್ಟಲ್ಲಿ ಕೇಸ್ ಹಾಕ್ತಾರೆ. ಅದು ಕೂಡ ಡಿಸ್ಮಿಸ್ ಆಗುತ್ತೆ ಸರ್. ಕೋರ್ಟಿಂದ ನಿಮ್ದು ಸಿವಿಲ್ ನ್ಯಾಯಾಲಯದಲ್ಲಿ ಕೂಡ ಡಿಸ್ಮಿಸ್ ಆಗುತ್ತೆ.
ಒಂದು ಮಹೇಶ್ ಅವರೇ, ನೀವು ಮಾತಾಡುವ ಒಂದು ಮಾತುಗಳು ಏನಾದರೂ ವ್ಯತ್ಯಾಸ ಇದ್ದರೆ, ನ್ಯಾಯಾಲಯದಲ್ಲಿ ಪ್ರಕರಣ ಏನಾರು ಇದ್ದಾಗ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ.
ಹೌದು.
ಅದರಿಂದ ನೀವು ಹೇಳೋ ಮಾತನ್ನ ತೂಗಿ ಎಳೆದು ಮಾತಾಡಿ.
ಎಸ್ ಸರ್, ಅದನ್ನೇ ಸರ್.
ಹೇಳಿ.
ಈಗ ಏನಂತಂದ್ರೆ ಅವರ ಒಂದು ಅಸೆಸ್ಮೆಂಟ್ ನಂಬರ್ ಏನಿದೆ ಸರ್, ಅವರ ಒಂದು ಜಾಗ ಏನಿದೆ, ಗೆಜ್ಜಪ್ಪನವರು ಆಸ್ತಿ ಈ ಡಿವೈಡ್ ಆಗಿದೆಯಲ್ಲ, ಅವರ ಒಂದು ಆಸ್ತಿ ಮೇಲೆ ಅವರು ಅವ್ರ ಮೇಲೆ ಕೇಸ್ ಹಾಕೊಂಡು ನಮ್ಮನ್ನ ಪಾರ್ಟಿ ಮಾಡಿದ್ದಾರೆ ಸರ್. ಇವರು ನಮ್ಮ ಜಾಗಕ್ಕೆ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದು ಕೂಡ ಕೇಸಲ್ಲಿ ಡಿಸ್ಮಿಸ್ ಆಗುತ್ತೆ ಸರ್. ಪ್ರೇಮ್ ಅವರು ವಾದ ವಿವಾದಗಳು ನಡೀತದೆ, ಅದನ್ನು ನಾನು ನಿಮಗೆ ಕಾಪಿ ಮಳವಳ್ಳಿ ಸಿವಿಲ್ ಕೋರ್ಟ್ ಅಲ್ಲಿ ಡಿಸ್ಮಿಸ್ ಆಗುತ್ತೆ ಸರ್.
ಎಲ್ಲಿ ಡಿಸ್ಮಿಸ್ ಆಗೋದು? ಮಳವಳ್ಳಿ ಕೋರ್ಟ್?
ಅದನ್ನು ನಾವು ನಿಮಗೆ ತಲುಪಿಸ್ತೀವಿ. ಇದಾದ ನಂತರ ಇನ್ನು ಉಳಿದವರು ಅಂತವ್ರು ಏನ್ ಮಾಡ್ತಾರೆ, ಪ್ರೇಮಮ್ಮವ್ರದ್ದು ಯಾವಾಗ ವಾದ ವಿವಾದಗಳು ಮಾಡಿ ಡಿಸ್ಮಿಸ್ ಆಗ್ತದೆ, ಇನ್ನು ಉಳಿದಂಥವ್ರು ಅದಕ್ಕೆ ಅಟೆಂಡೇ ಮಾಡಕ್ ಹೋಗಲ್ಲ ಸರ್. ಅದು ಇವರು ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಅವ್ರನ್ನು ಡಿಸ್ಮಿಸ್ ಮಾಡ್ತಾರೆ ಸರ್. ಇವೆರಡು ಆದ ತಕ್ಷಣ ಅವ್ರು ಏನ್ ಮಾಡ್ತಾರೆ, ಮತ್ತೆ ತನ್ನ ಮಗಳಾದಂತಹ ಪ್ರಿಯಾ ಅವ್ರಿಗೆ ದಾನ ಪತ್ರ ಕೊಡ್ತಾರೆ ಸರ್. ಅದನ್ನು ನಿಮಗೆ ನಾನು ಸಬ್ಮಿಟ್ ಮಾಡ್ತೀನಿ. ಅವರ ಇದ್ದಂಥ ಇದು ಸ್ವತ್ತನ್ನ ತನ್ನ ಮಗಳಿಗೆ ಕೊಡ್ತಾರೆ.
ಅವ್ರ ಹೆಸರಿದ್ದಂತ
ಯಾರಿಗೆ? ಪ್ರಿಯಾ ಅನ್ನೋರ್ಗೆ. ನಂತರ ಸುನಂದಮ್ಮನವರು ದಿವ್ಯಾ ಅನ್ನೋರ್ಗೆ ಅವ್ರ ಮಗಳಿಗೆ ದಾನ ಮಾಡ್ತಾರೆ ಸರ್. ಇಬ್ರು ದಾನ ಮಾಡಿ ಏನ್ ಮಾಡ್ತಾರೆ, ಈ ಕೇಸ್ ವಜಾ ಆದ ತಕ್ಷಣ ಮತ್ತೆ ಅವ್ರ ಜಾಗಕ್ಕೆ ಮತ್ತೆ ಅವರು ಒಂದು ಇಂಜೆಕ್ಷನ್ ಆರ್ಡರ್ ಹಾಕ್ತಾರೆ ಸರ್. ಅದಕ್ಕೆ ಮತ್ತೆ ಇವರು ನಮ್ಮ ಅತಿಕ್ರಮಣ ಪ್ರವೇಶ ಅಂತ ಅಂದ್ಬಿಟ್ಟು ಒಂದು ನಮ್ಮ ಹೆಸರುಗಳನ್ನ ಸೇರಿಸ್ತಾರೆ ಸರ್, ನಮ್ಮನ್ನ ಪಾರ್ಟಿ ಮಾಡ್ತಾರೆ. ಯಾಕೆಂದ್ರೆ ನಿಮಗೆ ಕೇಸು ನಡೆಯುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ಲೈಸೆನ್ಸ್ ಕೊಡಲ್ಲ, ಅಳತೆ ಮಾಡಲ್ಲ, ಕಟ್ಟಡ ನಿರ್ಮಿಸೋಕೆ ಯಾವುದೇ ರೀತಿ ಒಂದು ಕೊಡಲ್ಲ. ಅದು ಸ್ಟೇ ಆಗಿರುವಂಥ ಜಾಗದಲ್ಲಿ ಪುರಸಭೆಯವರು ನಮ್ಮ ಸ್ವತ್ತಿಗೆ ಅವ್ರಿಗೆ ನಮಗೆ ಜನವರಿಗೇನೋ ಅವ್ರು ಇದು ಮಾಡಿದ್ದಾರೆ. ನಾನು ಮೇಲ್ ತೊಗೊಂಡಿದ್ದೀನಿ ಸರ್. ಯಾಕೆಂದರೆ ಅವರ ಅಸೆಸ್ಮೆಂಟ್ ನಂಬರೇ ಬೇರೆ, ನಮ್ಮ ಅಸೆಸ್ಮೆಂಟ್ ನಂಬರೇ ಬೇರೆ. ಬಟ್ ಏನಪ್ಪ ಅಂತಂದರೆ ಜನಗಳ ದೃಷ್ಟಿಲಿ ನಾವು ಈ ಕೋರ್ಟು ಕೇಸು ಅಂತ ಎಲ್ಲೂ ಹೋಗ್ದವ್ರಲ್ಲ ಸರ್. ಇವ್ರಿಗೇನಪ್ಪ ಅಂತಂದರೆ ಏನಾರು ಕಮಿಟ್ಮೆಂಟ್ಗೆ ಸುಮಾರು ಜನ ಕಡೆಯಿಂದ ಹೇಳ್ಸಿ ಕಮಿಟ್ಮೆಂಟಿಗೂ ಕರೆದ್ರು ಸರ್. ಅದೇನಿದೆ ಕೋರ್ಟ್ ಕೊಡಿ, ಆದರೂ ನಾವು ಅದಕ್ಕೆ ಒಪ್ಪಲಿಲ್ಲ. ನಾವು ನಿಮ್ಮ ಹತ್ರ ಬಂದೇನೋ ತೊಗೊಂಡಿದ್ರೆ ನಾವು ಅದಕ್ಕೆ ಒಪ್ಕೊತೀವಿ. ನಾವು ತಗೊಂಡಿರೋದು ಮಾದೇವಿಯವ್ರ ಹತ್ರ. ನಾವು ಗೆಜ್ಜಪ್ಪನ ಆಸ್ತಿ ಇದುವರೆಗೂ ಮುಟ್ಟು ಕೂಡ ನೋಡಿಲ್ಲ, ಅವ್ರ ಆಸ್ತಿ ನಮಗಿಲ್ಲ ಸರ್. ಒಂದಿಷ್ಟೇ ಸರ್, ಅವ್ರ ಆಸ್ತಿ ಅವ್ರು ಇತ್ತು ಅಂತಂದರೆ ತಗೊಂಡೋಲಿ ಸರ್. ಯಾರಪ್ಪನ ಮನೆ ಆಸ್ತಿ ಅಂತಿಲ್ಲ, ಒಬ್ಬರು ಮನೆ ಆಸ್ತಿ ಹೊಡ್ಕೊಂಡು ನಾವು ಬದುಕಬೇಕನ್ನೋ ನಮಗೆ ಭಗವಂತ ಆ ಥರದ್ದೇನು ಕೊಟ್ಟಿಲ್ಲ. ಎಷ್ಟೋ ಆಸ್ತಿಗಳನ್ನ ಇದ್ರುಗಳನ್ನ ಸೈಟ್ಗಳನ್ನ ಬಿಟ್ಬಿಟ್ಟಿದೀವಿ. ನಮ್ಮ ತಂದೆಯವ್ರ ಬಗ್ಗೆ ನಿಮ್ಗೆ ಗೊತ್ತಿರ್ತದೆ.
ಸರ್, ಇವಾಗ ಇವತ್ತು ತಾರೀಕು 11/5/2025, ಇವತ್ತು ಭಾನುವಾರ.
11 ಸರ್, 11. ಹೌದು ಸರ್. Yes sir, yes
ಹೇಳಿ ಸರ್, ಇವತ್ತೇನು ನಡೀತು? ನಿಮ್ಮ ಒಂದು ಜಾಗಕ್ಕೆ ಹೋಗಿದ್ರಿ, ಏನು ಮಾಡಕ್ಕೆ ಹೋಗಿದ್ರಿ ಅಲ್ಲಿಗೆ?
ಸರ್. ಇವತ್ತು ನಮ್ಮ ಜಾಗಕ್ಕೆ ನಾವು ಪೂಜೆ ಮಾಡಿಸುವ ಅಂತ ಅಂದ್ಬಿಟ್ಟು ಹೋಗಿದೆ ಸರ್. ನಮ್ಮ ಪೂಜೆ ಮಾಡಿಸುವಂಥ ಸಂದರ್ಭದಲ್ಲಿ
ಅಂದರೆ ಗುದ್ಲಿ ಪೂಜೆನಾ?
ಹೌದು ಸರ್, ಮನೆ ಕಟ್ಟಡ ನಿರ್ಮಾಣಕ್ಕೆ ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಸಿ ಕಟ್ಟಡ ನಿರ್ಮಾಣಕ್ಕೆ ಅಂತ.
ಹಾಂ ಹಾಂ ಪುರಸಭೆಯಿಂದ ಲೈಸೆನ್ಸ್ ತೊಗೊಂಡಿದ್ದೀರಾ?
ಎಸ್ ಸರ್, ಹೌದು.
ಹಾಂ,
ಕಟ್ಟಡ ನಿರ್ಮಾಣಕ್ಕೆ ಲೈಸೆನ್ಸು ತಗೊಂಡು ಸರ್ ಲೋನ್ಗೆ ಅಪ್ಲೈ ಮಾಡಿದ್ದು ಸರ್.
ಲೋನ್ ಏನಾರ ತೊಗೊಂಡಿದ್ದೀರಾ? ಹಾಂ, ಹೇಳಿ ಹೇಳಿ, ಮುಂದುವರ್ಸಿ ಹೇಳಿ.
ಲೋನ್ಗೆ ಅಪ್ಲೈ ಮಾಡಿದ್ದು ಅಂದರೆ ಬಟ್ ನಾವು ಫಸ್ಟು ಪೂಜೆ ಮಾಡಿಸೋಣ ಅಂತ ಅಂದ್ಬಿಟ್ಟು ಸರ್ ಬೆಳಿಗ್ಗೆ 7 ಗಂಟೆಗೆ ಹೋಗಿದ್ದೆ ಸರ್.
ಹ್ಞೂ, ಎಷ್ಟು ಗಂಟೆಗೆ ಹೋಗಿದ್ರಿ ನೀವು ಆ ಜಾಗಕ್ಕೆ? ಹಾಂ, ಏನು ನಡೀತು ಅಲ್ಲಿ?
7 ಗಂಟೆ ಹೋಗಿದ್ದ ಸಂದರ್ಭದಲ್ಲಿ ಪೂಜೆ ಎಲ್ಲ ಸೂತ್ರ ಎಲ್ಲ ಕಟ್ಟಿದ್ರು.
ಹ್ಞೂ
ಕಟ್ಟಿರುವಂಥ ಸಂದರ್ಭದಲ್ಲಿ ಪೂಜೆ ನಡೀತಾ ಇತ್ತು. ನಡೀತಿದ್ದಾಗ ಒಂದು 10 ಜನ ಸರ್, 10 ಜನ ಲೇಡೀಸು ಬಂದು ಏಕಾಏಕಿ ಸರ್ ಇರುವಂತಹ ಪೂಜೆ ಸಾಮಾನುಗಳನ್ನ ಎಲ್ಲನೂ ಕಳಶಗಳನ್ನ ಚಪ್ಪಲಿ ಕಾಲಲ್ಲಿ ಸರ್,
ಹ್ಞೂ ಹ್ಞೂ
ಒಂದು ನಾವು ಎಷ್ಟು ಗೌರವ ಕೊಡ್ತೀವಿ ನಮ್ಮ ಒಂದು ಹಿಂದೂ ಧರ್ಮಕ್ಕೆ, ಆದರೆ ಅವರು ಆ ಒಂದು ಪೂಜೆ ಮಾಡ್ತಿದೆ.
ಹ್ಞೂ ಹ್ಞೂ
ಈಗ ಸರ್ ನಾನು ಕಟ್ಟಡನೇ ನಿರ್ಮಿಸಲಿ ಸರ್, ನಿರ್ಮಿಸಲಿ, ಅವ್ರದ್ದು ಅಂತ ಜಾಗ ಆದ್ಮೇಲೆ ಅದು ಅವ್ರದ್ದೇ ಅಲ್ವಾ ಸರ್ ಅದು. ಆದರೂ ಕೂಡ ಅವರು ಒಂದು ಮಾನವೀಯತೆ ದೃಷ್ಟಿಯಿಂದ ಪೂಜೆಗೆ ನಿಲ್ಲಿಸ್ತಾನೆ, ಪೂಜೆಯಲ್ಲಿರೋ ಕಳಸ ಎಲ್ಲ ಸಾಮಾನೆಲ್ಲ ಎತ್ತುತ್ತಾರೆ, ಪೂಜೆಯಲ್ಲಿರುವಂಥ ಸಾಮಗ್ರಿಗಳನ್ನ ಕೂಡ ಎತ್ತಾರೆ ಸರ್.
ನೀವು ಅದನ್ನು ಪ್ರತಿಭಟಿಸ್ಲಿಲ್ವಾ ಆವಾಗ?
ಏನಂತಂತಂದರೆ ಇಲ್ಲಿ ಒಂದು ಅವರ ಒಂದು ಪೂರ್ವ ಸಿದ್ಧತೆ ಏನಿದೆ ಅಂತಂದರೆ ಸರ್, ಅವ್ರದ್ದೇ ಜಾಗಕ್ಕೆ ಒಂದು ಸ್ಟೇ ತಗೊಂಡಿದ್ದಾರೆ ಸರ್. ಸ್ಟೇ ತಗೊಂಡಿರೋ ಕಾರಣದಿಂದ ಹೆಂಗಸ್ರು ಮಕ್ಕಳ ಮೇಲೆ ನಾವೇನಾದ್ರೂ ಎಳೆದಾಡೋದು ಎಲ್ಲ ಮಾಡೋದಂಥ ಸಂದರ್ಭದಲ್ಲಿ ಅದನ್ನು ಅವರು ವಿಡಿಯೋ ರೆಫರೆನ್ಸ್ ಇಟ್ಕೊಂಡು ಈ ಜಾಗಕ್ಕೆ ನೋಡಿ ನಮ್ಮ ಜಾಗಕ್ಕೆ ಬಂದು ಇವರು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಒಂದು ಕೋರ್ಟ್ಗೆ ಕೂಡ ಮನವಿ ಹೋಗ್ತಾರೆ, ದೂರು ಕೊಡ್ಬೋದು ಅಂತ ಸರ್.
ಅಂದರೆ ನಿಮ್ಮಲ್ಲಿ ದೂರು ಕೊಡ್ಬೋದು ಅಂತ
ಈಗ ನಾವು ಒಂದು ಸ್ಟೇ ಇರುವಂಥ ಇದರಲ್ಲಿ ನಾವು ಅದನ್ನು ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗೊತ್ತಿರುತ್ತೆ ಸರ್. ಆದರೆ ನಮ್ಮ ಜಾಗಕ್ಕೆ ಬಂದು ನಮ್ಮ ಹತ್ರನೇ ಇದು ಮಾಡು, ನಮ್ಮ ಹತ್ರನೇ ಪ್ರಚೋದನೆ ಕೊಟ್ಟು ಇದು ಮಾಡ್ಕೊಂಡು ಈ ರೀತಿ ಹೋಗ್ತಾ ಇದ್ದಾರೆ.
ಏನೋ ಒಂದು ತಂತ್ರ.
ತಂತ್ರ ಸರ್ ಅದೆಲ್ಲ ತಂತ್ರ. ನಾವು ಅದಕ್ಕೆ ಯಾವುದೇ ರೀತಿ ಇಲ್ಲ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೋ ಸರ್. ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಆಲ್ರೆಡಿ 3 ಬಾರಿ ಹೇಳಿದ್ದೀವಿ, ಮತ್ತೆ ಇವ್ದೇನು ಮತ್ತೆ ಅನ್ನೋದು ರೀತಿಯಲ್ಲಿ.
ಈಗ ಒಂದು ಮಹೇಶ್ ಅವರೇ,
ಹೇಳಿ ಸರ್.
ಸಿವಿಲ್ ಕೇಸಸಲ್ಲಿ ಪೊಲೀಸ್ ಸ್ಟೇಷನ್ಗಳು ಇಂಟರ್ಫಿಯರ್ ಆಗೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಹೌದು ಹೌದು ಸರ್, ಹೌದು. Yes sir, yes sir, ಹೌದು ಸರ್, ಹೌದು.
ಹೊಡೆದಾಟ ಬಡ್ದಾಟ ಆಗಿ ಯಾರಿಗಾದರೂ ಏಟಾಗಿದ್ದರೆ ಆವಾಗ ಮಾತ್ರ ಪೊಲೀಸವರು ಇಂಟರ್ಫಿಯರ್ ಆಗೋಕ್ಕೆ ಅಧಿಕಾರ ಉಂಟು.
ಹ್ಞೂ ಹೌದು ಸರ್. ಆ ಒಂದು ಸಂದರ್ಭ ಯಾಕೆಂತಂದ್ರೆ ಈಗ ನಾವು ಅವ್ರನ್ನ ಎಳೆದಾಡ್ಕೋಕ್ಕೂ ಆಗ್ತಾ ಇಲ್ಲ, ಜಗಳ ಮಾಡೋಕ್ಕೂ ಆಗ್ತಾ ಇಲ್ಲ. ಪೂಜೆ ಮಧ್ಯದಲ್ಲಿ ಕೂತಿದ್ದಾರೆ, ಸಾಮಾನೆಲ್ಲ ಸೈಡ್ ಎತ್ತಿಡ್ತಾ ಇದ್ದಾರೆ, ಕಳಸ ಎತ್ತಿಡ್ತಾ ಇದ್ದಾರೆ. ನಾವು ಅವಾಗ ಏನು ಮಾಡ್ಬೋದು ಹೇಳಿ ಸರ್? ನೀವು ಒಂದು ಸಾಮಾನ್ಯ ಪ್ರಜಾ, ನಾವು ಇವತ್ತು ದುಡಿದ್ರೆ ಉಂಟು, ಇಲ್ಲಾಂದ್ರೆ ಇಲ್ಲ, ಏನು ಮಾಡ್ಬೋದು
ಈಗ ನೀವು ಈ ಒಂದು ಪ್ರಕರಣದ ವಿಚಾರವಾಗಿ ನೀವು ನ್ಯಾಯಾಲಯದ ಮೊರೆ ಹೋಗಿ ಯಾರ ವಕೀಲರನ್ನ ನೇಮಿಸ್ಕೊಂಡಿದ್ದೀರಾ?
ಸರ್? ಇಲ್ಲ ಇಲ್ಲ ಸರ್, ಇದಕ್ಕೆ ನಾನು ಯಾವುದೇ ರೀತಿ ನೇಮಿಸಿಲ್ಲ ಸರ್.
ಯಾವುದು ವಕೀಲರು ಇಟ್ಕೊಂಡಿಲ್ವಾ?
ಯಾಕೆಂದ್ರೆ ನಮ್ಮ ಜಾಗದ ಮೇಲೆ ಕೇಸ್ ಇಲ್ವಲ್ಲ ಸರ್, ನಾನು ಯಾಕೆ ಸುಮ್ಮನೆ ಹೋಗ್ಲಿ? ಈಗ ಏನೇ ಒಂದು ಹೋದ್ರೂ ದುಡ್ಡು ಬೇಕು ಸರ್ ಅವಕ್ಕೆಲ್ಲ. ದುಡ್ಡಿಲ್ಲದೇ ಯಾವುದೂ ಕೂಡ ಆಗಲ್ವಲ್ಲ ಸರ್. ಒಂದು ವಕೀಲರು ನಿಮ್ಮಕ್ಕೆ ಮಾಡ್ತೀನಿ ಅಂತಂದ್ರೂ ದುಡ್ಡು ಬೇಕಲ್ಲ sir.
Okay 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 sir.